ಒಲೆಯನ್ನು ಹಾಕಲಿಕ್ಕೆ ಶುಭ ಮುಹೂರ್ತ. ಒಲೆ ಅಂದರೆ ನೂತನ ಗೃಹ ನಿರ್ಮಾಣ ಮಾಡುವ ಸಂದರ್ಭದಲ್ಲಿ ಗೃಹ ಪ್ರವೇಶಕ್ಕಿಂತ ಮುಂಚೆ ಹೊಸ ಮನೆಯನ್ನು ಕಟ್ಟಿಸುವಾಗ ಹೊಸದಾಗಿ ಒಲೆಯನ್ನು ಹಾಕಬೇಕಾದರೆ ಈ ನಕ್ಷತ್ರಗಳು ಇದ್ದರೆ ಶುಭದಾಯಕವಾಗಿರುತ್ತದೆ. ಅವು ಯಾವುವು ಎಂದರೆ ಅಶ್ವಿನಿ, ರೋಹಿಣಿ, ಉತ್ತರ, ಉತ್ತರಾಷಾಢ, ಪೂರ್ವ ಭಾದ್ರಪದ, ಉತ್ತರ ಭಾದ್ರಪದ ಈ ಆರು ನಕ್ಷತ್ರಗಳಲ್ಲಿ ಮಾತ್ರ ಒಲೆಯನ್ನು ಹಾಕತಕ್ಕದ್ದು. ಅಂದರೆ ಇವು ಈ ನಕ್ಷತ್ರಗಳು ಒಲೆಯನ್ನು ಹಾಕಲಿಕ್ಕೆ ಸೀಮಿತವಾದಂತಹ ನಕ್ಷತ್ರಗಳು. ಈ ನಕ್ಷತ್ರಗಳಲ್ಲಿ ನಾವು ಹೊಸ ಮನೆಯಲ್ಲಿ ಹೊಸದಾಗಿ ಒಲೆಯನ್ನು ಹಾಕಿ ಪೂಜೆ ಮಾಡಿ ಹಾಕಿದರೆ ನಮಗೆ ಆ ಮನೆಯ ಪ್ರವೇಶದ ನಂತರ ಯಾವುದೇ ರೀತಿಯಿಂದ ಅನ್ನದ ಕೊರತೆ ಬರುವುದಿಲ್ಲ ಮತ್ತು ನಮಗೆ ಹತ್ತಾರು ಜನರಿಗೆ ಆ ಅನ್ನವನ್ನು ದಾನ ಮಾಡುವಂಥ ಅಥವಾ ಊಟ ಊಟವನ್ನು ಮಾಡಿಸುವಂತಹ ಒಂದು ಶಕ್ತಿ ನಮ್ಮ ಕುಟುಂಬಕ್ಕೆ ಮತ್ತು ಆ ಮನೆಯಲ್ಲಿ ವಾಸಿಸುವವರಿಗೆ ಇರುತ್ತದೆ. ಆದ ಕಾರಣ ಹೊಸದಾಗಿ ಮನೆಯನ್ನು ಕಟ್ಟಿಸುವವರು ಈ ನಕ್ಷತ್ರಗಳಲ್ಲಿ ಒಲೆಯನ್ನು ಹಾಕತಕ್ಕದ್ದು.